Sanjevani.
ಇವತ್ತು congress ಪಕ್ಷ ಆಡಳಿತ ಹತ್ತತ್ರ ಎರಡೂವರೆ ವರ್ಷಗಳ ಕಾಲ ಅವಧಿ ಮುಕ್ತಾಯ ಆಗ್ತಾ ಇದೆ. ಈ ಮುಕ್ತಾಯ ಆಗುವಂಥ ಸಂದರ್ಭದಲ್ಲಿ ಇವತ್ತು ಕಾಳ ಭಾಳಷ್ಟು ಪ್ರಶ್ನೆಗಳಿದಾವೆ. ಆ ಪ್ರಶ್ನೆಗಳಿಗೆ ಮುಂದೆ ನಾನು ಉತ್ತರವನ್ನು ಕೊಡೋಕೆ ಕೊಡೋಂಥ ಕೆಲಸ ನಾನು ಮಾಡ್ತೀನಿ. ಹಂಗಾಗಿ ಇವತ್ತು ಒಂದು ಕಡೆ ಅವಧಿ ಪ್ರಕಾರ ಏನು ಅಗ್ರಿಮೆಂಟ್ ಪ್ರಕಾರ ಏನು ಮುಖ್ಯಮಂತ್ರಿಗಳ ಸ್ಥಾನವನ್ನು ಏನು ಬದಲಾವಣೆ ಆಗಬೇಕಾಗಿತ್ತನೋ, ಇವತ್ತು ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿಕೆಶಿವಕುಮಾರ್ ಅವರು ನಾನು ಮುಖ್ಯಮಂತ್ರಿಗಳಾಗಬೇಕು ಅನ್ನೋಂಥ ಅನ್ನೋಕ್ಕೋಸ್ಕರವಾಗಿ ಏನೇನು ಪ್ರಯತ್ನಗಳನ್ನು ಮಾಡ್ತೇನೆ, ಎಲ್ಲ ಪ್ರಯತ್ನಗಳನ್ನು ಮಾಡೋಂಥ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಸನ್ಮಾನ್ಯ ಈ ರಾಜ್ಯದ ಹಿಂದುಳಿದಂಥ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರು ಮುಖ್ಯಮಂತ್ರಿ ಸ್ಥಾನವನ್ನು ಗಟ್ಟಿ ಮಾಡಿಕೊಳ್ಳೋ ಸಲುವಾಗಿ ಏನೇನು ಪ್ರಯತ್ನಗಳನ್ನು ಮಾಡಬೇಕು ಎಲ್ಲ ಪ್ರಯತ್ನಗಳನ್ನು ಮಾಡೋಂಥ ಕೆಲಸ ಆಗ್ತಾಯಿದೆ. ಹಂಗಾಗಿ ಇವತ್ತು ಇವೆಲ್ಲ ಕೂಡ ಸರಿಯಿಲ್ಲ congress ಪಾರ್ಟಿಯಲ್ಲಿ ಅನ್ನೋಂಥ ಅದು ಅನುಕೋಸ್ಕರ ಅದಕ್ಕೋಸ್ಕರವಾಗಿ ಇವತ್ತು ಅವರು ಕರ್ನಾಟಕ ರಾಜ್ಯದ ಉಸ್ತುವಾರಿಗಳಾದಂಥ ನಾವು ಏನು ಸುರ್ಜೇವಾಲ್ ಅವರು ಸುರ್ಜೇವಾಲ್ ಅವರು ವಾರದಲ್ಲಿ ಎರಡು ಬಾರಿ ಬಂದು ಅನೇಕರ ಜೊತೆಯಲ್ಲಿ ಅವರು ಇವತ್ತು ಸಾಕಷ್ಟು ಚರ್ಚೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಸುರ್ಜೇವಾಲ್ ಅವರು ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಅವರು ಕೆಲವು ಮಂದಿ ಶಾಸಕರನ್ನು ಕರೆದು ವೈಯಕ್ತಿಕವಾಗಿ ಕೂಡ ಮಾತಾಡೋಂಥ ಕೆಲಸ ಮಾಡ್ತಾ ಇದ್ದಾರೆ. ಕೆಲವು ಸಂದರ್ಭದಲ್ಲಿ ಗುಂಪುಗಾರಿಕೆಯಲ್ಲಿದ್ದಂಥ ಶಾಸಕರು ಕೂಡ ಕರೆದು ಮಾತಾಡೋಂಥ ಕೆಲಸ ಮಾಡ್ತಾ ಇದ್ದಾರೆ. ಉದಾಹರಣೆಯಾಗಿ ಆ ಆ ಪಾಟೀಲ್ ಅವರು, ನಮ್ಮ ಬಿ ಆರ್ ಪಾಟೀಲ್ ಅವ್ರನ್ನ ಆದಿ ಹಿಡ್ಕೊಂಡು, ಎನ್ ವೈ ಗೋಪಾಲಕೃಷ್ಣ ಅವ್ರು ಹಿಡ್ಕೊಂಡು, ಬೇಲೂರು ಗೋಪಾಲಕೃಷ್ಣ ಹಿಡ್ಕೊಂಡು, ಆಮೇಲೆ ರಾಮನಗರದ ಎಮ್ ಎಲ್ ಎ ಹಿಡ್ಕೊಂಡು ಅನೇಕ ಮಂದಿ ಯಾರ್ಯಾರು ಬಾಯಿ ಮಾಡಿದಾರೆ ಗಟ್ಟಿಯಾಗಿ, ಅವರು ಕೆಲವು ಮಂದಿ ಪರ ವಿರೋಧ ಇದ್ದಂಥವ್ರನ್ನ ಎಲ್ಲರೂ ಕೂಡ ಕರೆದು ವೈಯಕ್ತಿಕವಾಗಿ ಕೂಡ ಮಾತಾಡೋಂಥ ಕೆಲಸ ಮಾಡಿದರೆ, ನಂತರ ಕೂಡ ಅವ್ರು ಏನನ್ನ ದೂರುಗಳಿದ್ರೆ, ಅವ್ರು ಏನನ್ನ ಆಕಸ್ಮಿಕವಾಗಿ ನಮಗೆ ಕೆಲವೊಂದು ವಿಚಾರಗಳನ್ನು ಹೇಳ್ಕೊಳಕ್ಕೆ ಸಾಧ್ಯ ಇಲ್ಲ ಅಂದರೆ ಕೂಡ ಅದನ್ನು ತಾವು ಲಿಖಿತಪೂರ್ವಕವಾಗಿ ಕೊಡ್ರಿ ಅನ್ನೋಂಥ ಸಲಹೆಯನ್ನು ಕೂಡ ಇವತ್ತು ಸುರ್ಜೇವಾಲ್ ಅವರು ಅವ್ರಿಗೆ ಎಲ್ಲ ರೀತಿಯಲ್ಲೂ ಕೂಡ ಕೊಡೋಂಥ ಕೆಲಸ ಮಾಡಿದ್ದಾರೆ. ಹಂಗಾಗಿ ಇವತ್ತೆಲ್ಲ ಇವೆಲ್ಲ ಕಾರಣಗಳು ನೋಡ್ತಾ ಇದ್ರೆ ಒಂದು ಕಡೆ ಡೆವಲಪ್ಮೆಂಟ್ಸ್ ಅಂತ ನಿಂತೋಗಿದೆ. ಅದ್ರ ಬಗ್ಗೆ ನಾನು ಮತ್ತೆ ಪುನಃ ಡಿಬೇಟ್ ಮಾಡೋಂಥ ಕೆಲಸ ಮಾಡ್ತೀನಿ. ಇವತ್ತಿದ್ದಂಥ ಪ್ರೆಸೆಂಟ್ ಸಿಚುವೇಶನ್ ಪ್ರಕಾರ ಇವತ್ತು ಸಿ ಎಂ ಬದಲಾವಣೆ ಆಗಬೇಕು, ಯಾರು ಮುಂದೆ ಬದಲಾವಣೆ ಆದರೆ ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನೋಂಥ ಚರ್ಚೆಯನ್ನು ನಡೀತಾ ಇದೆನೋ. ಇವತ್ತು ನಿನ್ನೆ ಆಲ್ರೆಡಿ ಸನ್ಮಾನ್ಯ ಈ ರಾಜ್ಯದ ಉಪಮುಖ್ಯಮಂತ್ರಿ ಅಂತ ಡಿಕೆಶಿವಕುಮಾರ್ ಅವರು ಆಲ್ರೆಡಿ ಡೆಲ್ಲಿಗೆ ಹಾರಿದ್ದಾರೆ, ಅಲ್ಲಿ ಡೆಲ್ಲಿಯಲ್ಲಿ ಕುಂತಾರ.
ಇವತ್ತು ಸುರ್ಜೇವಾಲ ಅವರು ಎಲ್ಲರ ಹತ್ರ ಮಾತಾಡ್ಕೊಂಡು ಮಧ್ಯಾಹ್ನಕ್ಕೆ ಫ್ಲೈಟಕ್ಕೇನೋ ಅವರು ಹೊರಡ್ತಾ ಇದ್ದಾರೆ. ಹಂಗಾಗಿ ಮುಖ್ಯಮಂತ್ರಿಗಳು ಕೂಡ ಮಧ್ಯಾಹ್ನಕ್ಕೇನೋ ಅವ್ರು ಕೂಡ ಫ್ಲೈಟ್ಗೆ ಹೊರಡು ಹೊರಡು ಹೊರಡ್ತಾ ಇರೋ ಕಾರಣ ಅಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನು ಆಗಂಥ ಒಂದು ಅವಕಾಶಗಳು ತುಂಬ ಹತ್ರದಿಂದ ನಾವು ನೋಡ್ತಾ ಇದ್ದೀವಿ. ಈಗಿದ್ದಂಥ ಸಂದರ್ಭದಲ್ಲಿ ನಮಗೇನು ಅಂದ್ರೆಗಿನ ಇವತ್ತು ಯಾರು ಅನ್ನಂಥ ವಿಚಾರ ಬಂದಂಥ ಟೈಮಲ್ಲಿ ಅವರು ಸ್ಪಷ್ಟನೆಯನ್ನು ಕೊಡಲಿ, ಬೇಡ ಅನ್ನೋಕೆ ಹೋಗಲ್ಲ. ಯಾರು ಸ್ಪ ಯಾವ ರೀತಿಯಲ್ಲಿ ಸ್ಪಷ್ಟನೆಯನ್ನು ಕೊಡಬೇಕು, ಅವರೇ ಅವರು ಅವರು ಯಾರೇ ಆಗಿರ್ಬೋದು, ಅವರು ಅಲ್ಲಿ ಎ I C C ಅಧ್ಯಕ್ಷರಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸ್ಪಷ್ಟನೆ ಕೊಡ್ತಾರ, ಇಲ್ಲಿದ್ರೆ ರಾಹುಲ್ ಗಾಂಧಿಯವರು ಸ್ಪಷ್ಟನೆಯನ್ನು ಕೊಡ್ತಾರೋ, ಇಲ್ಲಿದ್ರೆ ಸೋನಿಯಾ ಗಾಂಧಿಯವರು ಸ್ಪಷ್ಟನೆಯನ್ನು ಕೊಡ್ತಾರೋ, ಇಲ್ಲಿದ್ರೆ ಪ್ರಿಯಾಂಕಾ ಗಾಂಧಿ ಗಾಂಧಿಯವರು ಸ್ಪಷ್ಟನೆಯನ್ನು ಕೊಡ್ತಾರೋ, ಯಾರ ಅಭಿಪ್ರಾಯವನ್ನು ಕೊಡ್ರಿ, ಯಾರೇ ಸ್ಪಷ್ಟನೆಯನ್ನು ಕೊಡ್ರಿ, ಅವ್ರು ಯಾವ ರೀತಿಯಲ್ಲಿ ಮುಂದಕ್ಕೆ ಯಾರು ಮುಖ್ಯಮಂತ್ರಿಗಳು ಅನ್ನೋಂಥದ್ದು ತೀರ್ಮಾನವನ್ನು ತಗೊಳ್ಳಿ. ಒಂದು ಕಡೆ ಸಿದ್ದರಾಮಯ್ಯನವರು ಅವರು ಹೇಳ್ತಾ ಇದ್ರು, ನಾನೇ ಐದು ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಅನ್ನೋಂಥ ಮಾತು ಇವತ್ತು ಸಿದ್ದರಾಮಯ್ಯರು ಹೇಳ್ತಾ ಇದ್ರು. ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರು ನನಗೆ ಬೇರೆ ಅಭಿಪ್ರಾಯ, ಬೇರೆ ಮಾರ್ಗ ಇಲ್ಲ, ಬೇರೆ ಮಾರ್ಗ ಇಲ್ಲಾರ್ದಂಥ ಟೈಮಲ್ಲಿ ನಾನು ಏನು ಮಾಡಲಿ, ನಿಸ್ಸಹಾಯಕ ಅನ್ನೋಂಥ ಮಾತನ್ನು ಕೂಡ ಹೇಳಿದರು. ಹೇಳಿದ ಮೇಲೆ ಅವರು ಚಾಮುಂಡಿಗೆ ಹೋದಂಥ ಟೈಮಲ್ಲಿ ಕೂಡ ಅವರು ಚಾಮುಂಡಿಯಲ್ಲಿ ಪ್ರಾರ್ಥನೆ ಮಾಡುವಂಥ ಟೈಮಲ್ಲಿ ಅವ್ರು ಹೇಳಿದರು, ನನ್ನ ಪ್ರಯತ್ನ ಏನಿದೆನೋ ಅದು ವಿಫಲ ಆಗಿರ್ಬೋದು, ನನ್ನ ಪ್ರಾರ್ಥನೆ ಏನಂತದ್ದು ಅದು ಫಲ ಕೊಡುತ್ತೆ ಅನ್ನೋಂಥ ಮಾತು ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳಿದರು. ಹೇಳಿದಂಥ ಟೈಮಲ್ಲಿ ಒಂದು ಕಡೆ ಇವತ್ತು ಇವೆಲ್ಲ ವಾತಾವರಣ ನೋಡಿದಂಥ ಟೈಮಲ್ಲಿ ಒಂದು ತೀರ್ಮಾನ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ತಗೊಂತಾರೋ, ಇಲ್ಲಿದ್ರಿಗಿನ ರಾಹುಲ್ ಗಾಂಧಿ ಅವರು ತೀರ್ಮಾನವನ್ನು ತಗೊಂತಾರೋ, ಸಿದ್ದರಾಮಯ್ಯನವರು ಐದು ವರ್ಷಗಳ ಕಾಲ ಮುಖ್ಯಮಂತ್ರಿ ಅಂದೇಳಿ ಅವ್ರು ಘೋಷಣೆ ಮಾಡಲಿ. ಇಲ್ಲಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಅಕಸ್ಮಾತ್ವಾಗಿ ಸಿದ್ದರಾಮಯ್ಯರು ಅಲ್ಲ ಅಂದ್ರೆಗಿನ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಅಂದೇಳಿ ಅವ್ರು ಬೇಕಾದ್ರೆ ಅವ್ರು ಘೋಷಣೆಯನ್ನು ಮಾಡಲಿ. ಅಂದ್ರೆ ಇವೆಲ್ಲ ನೋಡಿದಂಥ ಟೈಮಲ್ಲಿ ನನ್ನ ಅನುಮಾನ ಏನಂದ್ರೆ ಡಿ ಕೆ ಶಿವಕುಮಾರ್ ಅವರು ಏನಿದಾರನೋ ಅವರು ಮುಖ್ಯಮಂತ್ರಿ ಆಗ್ಲಿಕ್ಕೆ ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ ಸಾಧ್ಯನೇ ಇಲ್ಲ. ಮುಖ್ಯಮಂತ್ರಿ ಅಂತೂ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲ್ಲ. ಅದು ನನ್ನ ಪಾರ್ಟಿ ತೀರ್ಮಾನ ಅಲ್ಲ, ನನ್ನ ವೈಯಕ್ತಿಕವಾದಂಥ ತೀರ್ಮಾನ. ನಾನು ನಿನ್ನೆ ಹೋದಂಥ ಡೆವಲಪ್ಮೆಂಟಲ್ಲಿ ಡೆಲ್ಲಿಗೆ ಹೋದಂಥ ಟೈಮಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆಗಕ್ಕೆ ಬಿಡೋದೇ ಇಲ್ಲ, ಅವರು ಮುಖ್ಯಮಂತ್ರಿ ಆಗೋದೇ ಇಲ್ಲ. ಯಾಕಂದರೆ ಇವತ್ತು ಇವೆಲ್ಲ ನೋಡಿದಂಥ ಟೈಮಲ್ಲಿ ಒಂದು ಕಡೆ ಇವತ್ತು ಸಿದ್ದರಾಮಯ್ಯನವರು ಎಲ್ಲ ವಿಚಾರದಲ್ಲಿ ನಾನು ಕೂಡ ಹತ್ತತ್ರ ಭಾಳಷ್ಟು ವರ್ಷಗಳ ಕಾಲ ನೋಡ್ಕೊತ ಬಂದಿದ್ದೀನಿ. ಅವರು ಅಧಿಕಾರವನ್ನು ಬಿಟ್ಟುಕೊಡಬೇಕಂದ್ರೆಗಿನ ಭಾಳಷ್ಟು ಕಠಿಣ, ಭಾಳಷ್ಟು ಕಷ್ಟ. ಅವ್ರು ಇನ್ನೊಂದು ಏನು ಮಾಡ್ತಾ ಇದ್ದಾರೆ, ಡಿ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬಾರ್ದು, ಆಗಬಾರ್ದು ಅನ್ನೋ ಸಲುವಾಗಿ ಏನು ಮಾಡ್ತಾರೆ ಅವರು, ಒಬ್ರು ಯಾರೊಬ್ಬರು ದಲಿತರನ್ನ ಎತ್ತಿ ಕಟ್ಟಬೇಕು. ಅಂದರೆ ದಲಿತರು ಕೊಡಲಿ, ಈ ರಾಜ್ಯದ ಮುಖ್ಯಮಂತ್ರಿ ದಲಿತರು ಆಗಲೇಬೇಕು, ದಲಿತರು ಕೊಡಲಿ. ಇವತ್ತು ದಲಿತರು ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಶಿವಕುಮಾರ್ ಅಂತ ಬಗಲಗಡೆ ಇರ್ತಾರ, ಅಲ್ಲಿ ಪರಮೇಶ್ವರನ್ನ ಎತ್ತಿ ಕಟ್ತಾರ. ಪರಮೇಶ್ವರ್ ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅಂದ್ರೆ ಸಿದ್ದರಾಮಯ್ಯ ಹೇಳ್ತಾರ. ನಂತರ ಅವರು ಪರಮೇಶ್ವರನ್ನ ಬಿಟ್ಟಿದ್ರೆ ಇನ್ನ ಅವರು ಈ ರಾಜ್ಯದ ಎ I C C ಅಧ್ಯಕ್ಷರಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಹೇಳ್ತಾರ.
ಅಂದ್ರೆ ಭಾಳ ಕ್ಲಿಯರಿಟಿಯಾಗಿ ನಾನು ನಿನ್ನೆ ಡೆಲ್ಲಿಯಲ್ಲಿ ಅಧ್ಯಯನ ಮಾಡೋಂಥ ಟೈಮಲ್ಲಿ ಕೆಲವು ಸ್ನೇಹಿತರ ಹತ್ರ ಮಾತಾಡಿದಂಥ ಟೈಮಲ್ಲಿ ಸಿದ್ದರಾಮಯ್ಯರು ಸ್ಪಷ್ಟನೆ ಹಿಂಗೆ ಇರ್ತದೆ, ಅಧಿಕಾರ ಅವರು ಬಿಟ್ಟುಕೊಡ್ಬೇಕು. ಅದ್ರಿಗಿನ ಶಿವಕುಮಾರ್ಗಂತೂ ಉಪ ಮುಖ್ಯಮಂತ್ರಿಗಳಾಗಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಅವ್ರು ಮಾಡಂಗಿದ್ರೆ ದಲಿತರು ಮಾಡ್ತಾರೆ, ದಲಿತರು ಮಾಡಂಗಿದ್ರೆ ಪರಮೇಶ್ವರನ ಮಾಡಲಿ, ಇಲ್ಲಿ ಅದ್ರಾಗಿನ ಮಲ್ಲಿಕಾರ್ಜುನ್ ಖರ್ಗೆನಾಗಲಿ ಅಂತೇಳಿ ಅವರು ಒತ್ತಾಯ ಮಾಡೋಂಥ ಕೆಲಸ ಮಾಡ್ತಾರೆ. ಅದು ಮಾಡಿದರೆ ಮಾತ್ರ ಅವ್ರು ಒಪ್ಪಿಕೊಂಡಂಥ ಕೆಲಸ ಮಾಡ್ತಾರೆ. ಸಿ ಶಿವಕುಮಾರ್ ಅಂತ ಸೈಡ್ ಲೈನ್. ಅಕಸ್ಮಾತ್ತಾಗಿ ಎಸ್ ಸಿ ಎಲ್ ಹಂಗಾದ್ರಿಗಿನ ಎಸ್ ಸಿ ಅಲ್ಲಿ ಬಂದಂಥ ಟೈಮಲ್ಲಿ ಯಾರನ್ನು ಮಾಡ್ಬೇಕಂದ್ರಿಗಿನ ಸತೀಶ್ ಜಾರಕಿಹೊಳಿಯವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕು ಅಂತಾರೆ ಎಸ್ ಟಿಗಳಲ್ಲಿ ಬಂದಂಥ ಟೈಮಲ್ಲಿ. ಈ ವಾಲ್ಮೀಕಿ ಸಮುದಾಯದಲ್ಲಿ ಬಂದಂಥ ಟೈಮಲ್ಲಿ ರಮೇಶ್ ಸತೀಶ್ ಅಣ್ಣವರು ಜಾರಕಿಹೊಳಿರನ್ನ ಮುಖ್ಯಮಂತ್ರಿ ಮಾಡ್ಬೇಕಂತಾರ. ಇವತ್ತು ಲಿಂಗಾಯತ ಸಮುದಾಯದಲ್ಲಿ ಇವತ್ತು ಮುಖ್ಯಮಂತ್ರಿ ಆಗ್ಬೇಕನ್ನಂಥ ಹೈಕಮಾಂಡ್ ಏನ ತೆಗೆದುಕೊಂಡ್ರಿಗಿನ.